ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ನಮ್ಮ Rakshita shetty ಅವರಿಗೆ ಮೀನು ಅಂದರೆ ಎಷ್ಟು ಇಷ್ಟ ಅಂತ. ಇದು ಒಂದು A I video. Rakshita shetty ಅವರು ತುಂಬ ಖುಷಿಯಿಂದ ಮಾರ್ಕೆಟ್ಗೆ ಹೋಗಿ, ಫಿಶ್ ಮಾರ್ಕೆಟ್ಗೆ ಹೋಗಿ ತುಂಬ ತುಂಟ ಆ ತುಂಟ ನಗು, ಆ ತುಂಟಾಟ ಅವರ ಮುಖದಲ್ಲಿ ನೀವು ನೋಡ್ಬೋದು. ಆ ಫಿಶನ್ನು ತಗೊಂಡು ಆಮೇಲೆ ಫಿಶ್ಗೆ ಏನೇನು ಬೇಕು ಆ ಮಸಾಲೆಗಳನ್ನೆಲ್ಲ ಇನ್ನೊಂದು ಕಡೆ ಹೋಗಿ ಅದನ್ನೆಲ್ಲ ತಗೊಂಡು ಅವರ ಮನೆಗೆ ಬರುವ ಆ ಹಸಿರು ಎಷ್ಟು ಚೆನ್ನಾಗಿದೆ, ಆ ಹಳ್ಳಿಯ ವಾತಾವರಣ, ತುಳುನಾಡು ಇದು ತುಂಬಾ ಸುಂದರವಾದ ಊರು ಅವ್ರದ್ದು. ಆಮೇಲೆ Rakshita shetty ಅವರು ಮೀನು ಆಮೇಲೆ ಮಸಾಲೆಗಳನ್ನು ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಖುಷಿಯಿಂದ ತಗೊಂಡು ಮನೆಗೆ ಹೊರಡ್ತಾರೆ. ಅವರಿಗೆ fish fry ಅಂದರೆ ತುಂಬ ಇಷ್ಟ. ಸೊ fish fry ಹೇಗೆ ಮಾಡೋದು ಅಂತ ಅವರು ಹೇಳಿಕೊಟ್ಟಿದ್ದಾರೆ, ಯೂಟ್ಯೂಬ್ನಲ್ಲಿ ನೀವು ನೋಡ್ಬೋದು. ಹೀಗೆ ಇಲ್ಲಿ ಅವರು fish fry ಮಾಡಲು ಏನೇನು ಮಸಾಲೆ ಬೇಕು ಅದನ್ನೆಲ್ಲ ಕಲಿಸಿ ಅದಕ್ಕೆ ಹಚ್ಚಿ ಆ ತವೆಯಲ್ಲಿ ಎಣ್ಣೆ ಹಾಕಿ ತುಂಬ ಖುಷಿಯಿಂದ ನಗುತ್ತಾ ಅವರು ಎಷ್ಟು ಚೆನ್ನಾಗಿ ಆ ಫಿಶ್ಗೆ ಮಸಾಲೆನ ಹಚ್ಚಿ ಎಣ್ಣೆಯಲ್ಲಿ, ಕಾದ ಎಣ್ಣೆಯಲ್ಲಿ ಅದನ್ನು ಹಾಕಿ ಹುರಿತಾರೆ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತಾರೆ. ಸೊ ಕೊನೆಯಲ್ಲಿ ಅವರು ಅವರಿಷ್ಟವಾದ fish fry ready ಇದೆ, ನನಗೆ fish fry ಅಂದರೆ ತುಂಬ ಇಷ್ಟ ಅಂತ ಅವರ ಬ ಅವರಿಗೆ ಬರುವ ಕನ್ನಡದಲ್ಲಿ ತುಂಬ ಚೆನ್ನಾಗಿ ತೊದಲು ತೊದಲಾಗಿ ಮಾತಾಡ್ತಾ ತುಂಬ ಚೆನ್ನಾಗಿ ಹೇಳ್ತಾರೆ ಅವರು. ನನಗೆ ಮೀನು ಅಂದರೆ ತುಂಬ ಇಷ್ಟ, fish fry ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. Thank you for watching. ನಮಸ್ಕಾರ.